ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಹಾ ಹಾ ನೋಡಿ ಸ್ವಾಮಿ, ಓಹೋ.
ನಮಸ್ಕಾರ ವೀಕ್ಷಕರೇ. ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಮತ್ತು ರಾಜಕೀಯ ಕೆಸರಾಟ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಆತ ಬೀದರ್ನ ಯಂಗ್ ಅಂಡ್ ಎನರ್ಜೆಟಿಕ್ ಕಾಂಟ್ರಾಕ್ಟರ್ ಅಂತ ಹೇಳ್ಬೋದು, class one contractor Sachin Panchal ಅಂತ ಹೇಳಿ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಏನಾಗಿತ್ತು? ಒಳ್ಳೆ ಉದಯೋನ್ಮುಖ ಕಾಂಟ್ರಾಕ್ಟರು, ಒಳ್ಳೆ ಹೆಸರು ಕೂಡ ಇತ್ತು ಆತಗೆ. ಈ ಆತ್ಮಹತ್ಯೆ ಮುನ್ನ ಒಂದು ಡೆತ್ ನೋಟ್ ಆತ ಬರೆದಿರ್ತಾನೆ. ಪ್ರಿಯಾಂಕ್ ಖರ್ಗೆ ಏನ್ ಸಚಿವರಿದ್ದಾರಲ್ಲ, ಅವರ ಆಪ್ತ ರಾಜು ಕಪನೂರ್ ಅಂತ ಹೇಳಿ ಆತ ಹಾಗೆ ಇನ್ನೂ ಕೆಲವೊಬ್ಬರ ಹೆಸರನ್ನ ಉಲ್ಲೇಖ ಮಾಡಿ ಡೆತ್ ನೋಟ್ನಲ್ಲಿ ಮೇಲೆ ಹೋಗ್ಬಿಡ್ತಾನೆ. ಅದಕ್ಕೆ ಮುಂಚೆ ಹೆಂಗಾಗಿತ್ತು ಅಂದ್ರೆ, ಆ ಆರು ಜನರ ಮೇಲೆ ಈಗ ಎಫ್ ಐ ಆರ್ ಆಗಿದೆ, ತನಿಖೆ ನಡೀತಾ ಇದೆ. ಈಗ ಅದು ಸಿ ಐ ಡಿಗೆ ಈ ಪ್ರಕರಣವನ್ನ ನೀಡಲಾಗಿದೆ. ಇದು ಫಸ್ಟು ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಅಲ್ಲಿ ರೈಲ್ವೆ ಟ್ರ್ಯಾಕಿನ ಮೇಲೆ ಹೆಣ ಬಿದ್ದಿರೋದ್ರಿಂದ ರೈಲ್ವೆ ಪೊಲೀಸರು ಅದನ್ನ ಒಂದು ತನಿಖೆಗೆ ಅಂತ ಹೇಳಿ ಕೊಡ್ತಾರೆ. ಇಲ್ಲಿ ವಿಶೇಷವಾಗಿ ಸಿ ಐ ಡಿಗೆ ನೀಡ್ತಾರಂದ್ರೆ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಬಿ ವೈ ವಿಜಯೇಂದ್ರ ಅವರು ಸಿ ಬಿ ಐಗೆ ನೀಡಿ ಅಂತ ಹೇಳ್ತಾರೆ. ಎಲ್ಲರೂ ಯೋಚನೆ ಮಾಡುವ ಒಂದೇ ಒಂದು ಪ್ರಶ್ನೆ, ಈ ಸಿ ಐ ಡಿ ತನಿಖೆ ರಾಜ್ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಕೈಯಲ್ಲಿ ಇರ್ತದೆ, ಸಿ ಬಿ ಐ ಸೆಂಟ್ರಲ್ ಅಲ್ಲಿ ಇರ್ತದೆ. ಹಾಗೆ ಇಲ್ಲಿ ಕಾಂಗ್ರೆಸ್ ಇದೆ, ಅಲ್ಲಿ ಬಿಜೆಪಿ ಇದೆ, ಅಲ್ಲಿ ಕೊಟ್ರೆ ಅವ್ರನ್ನ ಹಿಡ್ಕೊಂಡು ಇಲ್ಲಿ ಆಟ ಆಡ್ಬೋದು, ಇವ್ರನ್ನ ಹಿಡ್ಕೊಂಡು ಅಲ್ಲೇ ಆಟ ಆಡ್ಬೋದು ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ದಿನ ದಿನ ಇದೊಂದು ಪ್ರಶ್ನೆ, ಯಕ್ಷ ಪ್ರಶ್ನೆನೇ ಆಗಿದೆ. C I D state government ಕೈಯಲ್ಲಿ, ಸಿ ಬಿ ಐ ಅಲ್ಲಿ, ಅವ್ರನ್ನ ಹಿಡ್ಕೊಂಡು ಇಲ್ಲಿ ಕೊಡಕ್ಕೆ ಯಾಕೆ ಬೇಡ ಅಂತಾರೆ? ಸತ್ಯ ಹೊರಗೆ ಬರಬೇಕಾದ್ರೆ ಯಾರಿಗೆ ಕೊಟ್ರಿ ಏನು ಅನ್ನೋ ರೀತಿನ ಇಲ್ಲ, ಅವ್ರು ಆಟ ಆಡಿಸ್ತಾರೆ ತಮ್ಮ ಅಸ್ತ್ರವನ್ನ, ಸಿ ಬಿ ಐ ಹಾಗೆ ಇಡಿಯನ್ನ ದಾಳವನ್ನಾಗಿ ಉಪಯೋಗಿಸ್ತಾರೆ ಅಂತೇಳಿ ಸ್ಟೇಟ್ ಗೌರ್ಮೆಂಟ್ನವರು. ಹಾಗೆ ಇವರು ಸಿ ಐ ಡಿ ಕೊಟ್ರೆ ಅದು ಹೋಮ್ ಮಿನಿಸ್ಟ್ರು ಹೇಳ್ತಾರೆ, ಅವ್ರದೇ ಗೌರ್ಮೆಂಟ್ನವ್ರದ್ದು, ಅವರನ್ನು ಮೀರಿ ಏನಾದರೂ ಇಲ್ಲಿ ತನಿಖೆ ಮಾಡೋಕ್ಕಾಗ್ತದ, ವರದಿ ಕೊಡೋಕ್ಕಾಗ್ತದ? ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ನೀಡಬೇಕು ಅಂತ ಹೇಳಿ ಈಗ ಕೂಗನ್ನ ಕೇಳಿಸ್ತಾ ಇದ್ದಾರೆ, ಕೇಳ್ತಾನೆ ಇದೆ. ಅಶೋಕ್ ಅವರು ಹಾಗೆ ಹೇಳಿದ್ರು. ಇಲ್ಲಿ ಈಶ್ವರಪ್ಪನವರು ಆ ರಾಜೀನಾಮೆ ಯಾಕೆ ಕೊಟ್ಟಿದ್ರು? ಒಬ್ಬ ಗುತ್ತಿಗೆದಾರ, ಬೆಳಗಾವಿಯ ಗುತ್ತಿಗೆದಾರ, ಆತ ಆತ್ಮಹತ್ಯೆ ಮಾಡ್ಕೊಂಡು ಅಲ್ಲಿ ಈಶ್ವರ ಈಶ್ವರಪ್ಪನವರ ಹೆಸರು ಬರೆದಾಗ ಅವರು ಕೆಳಗಿಳಿದಿದ್ದು, ಅವಾಗ ನೀವೇ ಹೋರಾಟ ಮಾಡಿದ್ರಿ, ಈಗ ನಿಮಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯನ ಅಂತ ಕೇಳ್ತಾರೆ.
ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾ ಇದ್ದಾರೆ, ನನ್ನ ಹೆಸರು ಏನಾದರೂ ಆ ಡೆತ್ ನೋಟ್ನಲ್ಲಿ ಬರೆದಿದ್ರ ಇರ್ಬೋದು, ಆತ ನನ್ನ ಆಪ್ತನೋ ಅಥವಾ ಹಿಂದೆ ಮುಂದೆ ಓಡಾಡೋರು ಇರ್ಬೋದು. ನನ್ನ ಕೈ ಈಗ ಪ್ರತಿಯೊಂದು ಏನಾಗಿದೆ, ಫೋಟೋಗಳು ರಿಲೀಸ್ ಆಗ್ತಾ ಇದ್ದಾವೆ. ಅವರು ಇಲ್ಲಿದ್ರು, ಪ್ರಿಯಾಂಕ್ ಖರ್ಗೆ ಜೊತೆಗೆ ಇವರಿದ್ರು, ಅವರಿದ್ರು. ಒಬ್ಬ ರಾಜಕೀಯ ವ್ಯಕ್ತಿ ಅಂದಮೇಲೆ ನೂರಾರು ಮಂದಿ ಫೋಟೋಗಳನ್ನ ತೆಗೆಸೇ ತೆಗೆಸ್ತಾರೆ. ಅವರು ಮಾಡಿಕೊಳ್ಳುವ ವೈಯಕ್ತಿಕ ವ್ಯವಹಾರಕ್ಕೆ ನಾನು ಹೊಣೆನಾ ಅಂತ ಹೇಳಿ ಈಗ ಪ್ರಿಯಾಂಕ್ ಖರ್ಗೆ ಅವರು ಕೇಳ್ತಾರೆ. ಒಂದು ರೀತಿಯಿಂದ ಅದು ಅವ್ರು ಹೇಳ್ತಾ ಇರೋದು ನಿಜ ಅನಿಸ್ತದೆ. ಆದ್ರೆ ಇಲ್ಲಿ ರಾಜೀನಾಮೆ ರಾಜೀನಾಮೆ ಅಂತ ಹೇಳಿ ಪ್ರತಿ ಸತಿ ಯಾಕೆ ಕೇಳೋದು? ಇನ್ನು ಬಿಜೆಪಿಯ ಈ ಕಾರ್ಯಕರ್ತರು ಹಾಗೆ ಈ ಬಿಜೆಪಿ ಅಭಿಮಾನಿಗಳು ಒಂದು ರೀತಿಯಿಂದ ಅವ್ರು ಕೇಳೋದು ಇಷ್ಟೇ, ಏ ಹೋಗ್ರಿ ಸ್ವಾಮಿ, ಎರಡು ದಿವಸದ ನಿಮ್ದು ಹೋರಾಟ ಹಾರಾಟ, ನಂತರ ಇಲ್ಲಿ ಆ ಒಳ ಮಿಲಾಪಿ ನಿಮ್ದು ಇದ್ದೇ ಇದೆ. ಈ ಮೂಡ ಹಗರಣ ಕೊಟ್ಟರು ಸುಮ್ಮನೆ ಕೂತ್ಕೊಂಡ್ರಿ, ಆ ದೊಡ್ಡ ಹಗರಣ ಅದು ವಾಲ್ಮೀಕಿ ಹಗರಣದಲ್ಲೂ ಸುಮ್ಮನೆ ಆದ್ರಿ, ಬರೀ ಪಾದಯಾತ್ರೆ ಮಾಡಿದ್ರಿ, ನಮ್ಮನ್ನು ಕರ್ಕೊಂಡೋಗಿ ಹೈರಾಣ ಮಾಡಿದ್ರಿ. ಏನಾಯ್ತು? ಏನ್ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ರ? ಸುಮ್ಮನೆ ನಮ್ಮನ್ನು ಕರ್ಕೊಂಡೋಗಿ ನಮ್ಮ ಗಂಟ್ಲು ಹರಿಯಂಗೆ ನೀವು ಕೂಗಾಡಿಸ್ತೀರಿ, ಕಡೆಗೆ ನೀವು ಎಲ್ಲೆಲ್ಲೇ ಭೇಟಿ ಆಗ್ತೀರಿ, ಎಲ್ಲೆಲ್ಲೇ ಫೋಟೋಗಳು ಬರ್ತಾರೆ, ನಾವು ಸುಮ್ಮನೆ ಮನೆ ಮಠ ಬಿಟ್ಟು ತಲೆ ಬಿಸಿ ಮಾಡ್ಕೊಂಡು ನಿಮ್ ಹಿಂದೆ ಓಡಾಡಬೇಕು ಅನ್ನೋ ಅರ್ಥದಲ್ಲಿ ಭ್ರಮ ನಿರಸನ ಆಗಿದೆ ಕಾರ್ಯಕರ್ತರಲ್ಲಿ ಕೂಡ. ಈಗ ಇದನ್ನ ಮೂರನೇ ತಾರೀಕಿಗೆ ಮೂರನೇ ತಾರೀಕಿನವರೆಗೂ ಗಡುವನ್ನ ನೀಡಿದ್ದಾರೆ, ಸಿ ಬಿ ಐ ಕೊಡ್ಬೇಕು. ಕೊಟ್ಟಿಲ್ಲ ಅಂದ್ರೆ ನಾವು ನಾಲ್ಕನೇ ತಾರೀಕು ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ ಬಿಜೆಪಿಗರು. ಮತ್ತೆ ಕಾರ್ಯಕರ್ತರು ಹೋಗ್ಬೇಕು, ಹೋಗ್ಬೇಕಾ ಅಲ್ಲಿ ನಾವು ಗುಲ್ಬರ್ಗಾಗೆ ಬೀದರಿಗೆ ನಾವು ಓಡಾಡ್ಬೇಕಾ? ಗಾಡಿ ಮಾಡ್ತಾರೆ, ಬಾಡಿಗಳು ಗಾಡಿ ಜೊತೆಗೆ ಹೋದ್ರು ಕೂಡ ಅಲ್ಲಿ ಹೋರಾಟಗಳು ಆಗ್ತವೆ. ಬಿಟ್ಟು ಏನಾಗ್ತದೆ ಇಲ್ಲಿ ನಿಮಗೆ ಗೊತ್ತಿರಬೇಕು. ಆ ಪಿ ಎಸ್ ಐ ಪರಶುರಾಮ್ ಅವರು ಅವರು ಕೂಡ ಹೋದ್ರು. ಅವಾಗ ಏನಾಯ್ತು, ಒಬ್ಬ ಎಮ್ ಎಲ್ ಎ ಹಾಗೆ ಅವ್ರ ಜೊತೆಗೆ ಇರೋರ ಹೆಸರು ಬಂದಿತ್ತು. ಮುಂದೆ ಏನಾಯ್ತು, ನಾಲ್ಕು ದಿವಸ ಜನರ ನಾಲಿಗೆಯಲ್ಲಿರ್ತದೆ, ಸ್ಮೃತಿಯಲ್ಲಿರ್ತದೆ. ಐದನೇ ದಿವಸ ತೆರೆಯಾದು ಪೋಯ. ಜನರ ಮೆಮೊರಿ ಶಾರ್ಟ್ ಇರ್ತದೆ. ಪದೇ ಪದೇ ಅದನ್ನೇ ಹಿಡಿದ್ರೆ ಏನೇ ಇರ್ಬೋದು ಅನ್ನೋ ಮಟ್ಟಿಗೆ ಕೂಡ ಬಂದ್ಬಿಡ್ತದೆ. ಇಲ್ಲಿ ಒಂದು ವಿಚಾರ ನಾವು ತಿಳ್ಕೋಬೇಕು, ನಾವು ಭಾರತೀಯರು, ನಾವು ಕನ್ನಡಿಗರು ಹಿಂಗೆ ಹೇಳುವಾಗ ಹೋರಾಟ ಏನು ಈಗೇನು ಮುಂದೆ ನಿಂದಿರ್ತಾರಲ್ಲ ನಾಯಕರು, ಒಂದು ಒಂದಿಷ್ಟೇ ಮಂದಿ ಮಾಡ್ಬೇಕಾ? ನಿಮ್ಮ ಸಾಮಾಜಿಕ ಬದ್ಧತೆ ಏನು? ಒಂದು ಅನ್ಯಾಯ ಆಗಿದೆ ಅಂದ್ರೆ ನಿಮ್ಮ ಪರವಾಗಿ ಧ್ವನಿ ಇನ್ನೊಬ್ರು ಯಾಕೆ ಎತ್ತಬೇಕು? ನೀವೆಲ್ಲರೂ ಸೇರಿ ಒಂದು ಧ್ವನಿ ಯಾಕೆ ಆಗ್ಬಾರ್ದು? ಅಂದ್ರೆ ಇಲ್ಲಿ ಹೋರಾಟ ಮಾಡ್ತಾ ಇರೋದು ಇಲ್ಲಿ ವಿಜಯೇಂದ್ರ ಅವರು ಅಥವಾ ಇಲ್ಲಿ ಆ ಚಲವಾದಿ ನಾರಾಯಣ ಸ್ವಾಮಿಗಳವರು ಅಥವಾ ಇಲ್ಲಿ ಅಶೋಕ್ ಅವರು ಹೋರಾಟ ಮಾಡ್ಬೇಕಾ? ನೀವು ಯಾಕೆ ಎಲ್ಲರೂ ಯಾಕೆ ಅಲ್ಲಿ ಸೇರಲ್ಲ? ಹೇಳ್ತಾರಲ್ಲ, ನಾಲ್ಕು ಮಂದಿ ಗುದ್ದಾಡ ಮುಂದೆ ಪೂರಾ ರೌಂಡ್ ಹೊಡ್ಕೊಂಡು ಜನ ನೋಡ್ತಿರ್ತಾರೆ, ಕೊಚ್ಚಿ ಕೊಲೆ ಮಾಡೋ ಮುಂಚೆ ವಿಡಿಯೋ ಮಾಡ್ಕೊಂಡಿರ್ತಾರೆ. ನಾವು ಹಿಂಗೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಹೋರಾಟ ಅವ್ರು ಮಾಡ್ತಾ ಇರ್ತಾರಂದ್ರೆ ಅದು ಏನ್ ಮಾಡ್ತಾ ಇದ್ದಾರೆ ಸರ್ ಅಂತ ಹಿಂಗೆ ನೋಡ್ತಾರೆ.
ಅದೇನೋ ಹೋರಾಟ ಮಾಡ್ತದೆ, ಹೌದಾ, ನಮಗೋಸ್ಕರ ಅಂತ ಗೊತ್ತಿದ್ರು ಕೂಡ ಬೌ ಅಂತ ಹೋಗ್ಬಿಡ್ತಾರೆ. ನಾವು ಹಿಂಗೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ, ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು? ಏನಾವತ್ತು ಒಂದು ಐದು ವರ್ಷಕ್ಕೊಮ್ಮೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಒಂದು ಸೆಲ್ಫಿ ಹೊಡ್ಕೊಂಡು ನೋಡಿ ನಮ್ಮ ಕೈಗೆ ಬಂತು ಒಂದು ಕಪ್ಪಾದ ಒಂದು ಗುರುತು ಅಂತ ಹೇಳಿ ತೋರಿಸಿ ಹೋಗ್ಬಿಡ್ತೀವಿ. ಐದು ವರ್ಷ ಆಮೇಲೆ ಸರಿ, ನಮ್ಗೆ ಯಾಕೆ ಬೇಕು? ಜನಸಾಮಾನ್ಯರು ಯೋಚನೆ ಮಾಡೋದು ಹೀಗೆ. ನಮ್ಮ ಸಮಸ್ಯೆಗಳ ಮನೆ ಸಮಸ್ಯೆಗಳೇ ನಮಗಿದಾವ ಸ್ವಾಮಿ, ನಾವು ತಗೊಂಡು ನಾವೇನು ಮಾಡೋದು? ದೊಡ್ಡ ಮಂದಿ ಜೊತೆಗೆ ಎಲ್ಲಿ ಗುದ್ದಾಡಬೇಕು? ಇದು ಸಹಜ. ಇಲ್ಲಿ ಜನವರಿ ಮೂರು ತನಕ ಗಡುವಿದೆ, ನಾಲ್ಕನೇ ತಾರೀಕಲ್ಲಿ ಹೋಗ್ತಾರಂದಾಗ ಇಲ್ಲಿ ಈ ಬೆಳಕಿಗೆ ಬರೋದಕ್ಕಿಂತ ಮುಂಚೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಬರ್ತದೆ. ಅಂದ್ರೆ ಈತ ಒಂದು ಮಿಸ್ ಆಗಿದ್ದಾನೆ ಅಂತ ಹೇಳಿ, ಸಚಿನ್ ಪಾಂಚಾಳ್ ಮಿಸ್ ಆಗಿದ್ದಾರೆ ಅಂತ ಹೇಳಿ ಅವರ ಸೋದರಿಯರು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿ ಬೀದರ್ನ ಗಾಂಧಿಗಂಜ್ ಪೊಲೀಸರು ಒಂದು ಅಚಾತುರ್ಯ ಮಾಡ್ತಾರೆ. ಹೋಗಿರ್ಬೋದು ಬಿಡಮ್ಮ, ಎಲ್ಲಾದ್ರೂ ಮತ್ತೆ ಬರ್ತಾರೆ ಅಂತ ಹೇಳಿ. ಅದಕ್ಕೆ ಇಬ್ಬರು ತಮ್ಮ ನೌಕರಿಯನ್ನ ಕಳ್ಕೊಂಡಿದ್ದಾರೆ, ಸಸ್ಪೆಂಡ್ ಆಗಿದ್ದಾರೆ. ಅಲ್ಲಿ ಆ ಮಿಸ್ಸಿಂಗ್ ಕಂಪ್ಲೇಂಟ್ ತಗೊಂಡ್ಬಿಡ್ಬೋದಾಗಿತ್ತಲ್ಲ, ನಾಳೆ ಕೊಲೆ ಮಾಡ್ಬೋದು ಅಥವಾ ಇನ್ನೊಂದಾಗಿರ್ಬೋದು. ಅದಕ್ಕೆ ಅವರು ಒಂದು ಬೆಲೆಯನ್ನ ತೆತ್ತಿದ್ದಾರೆ. ಅದರಲ್ಲಿ ಎಸ್ ಎಚ್ ವಿಶೇಷವಾಗಿ ಅದು ನೀವು ನಿಮ್ಮ ಕರ್ತವ್ಯ ಲೋಪ ಅಂತ ಬರ್ತದೆ. ಇಲ್ಲಿ ಹೆಡ್ ಕಾನ್ಸ್ಟೇಬಲ್ ಶ್ಯಾಮಲಾಬಾಯಿ ಸಸ್ಪೆಂಡ್ ಆಗಿದ್ದಾರೆ. ಇಲ್ಲಿ ಹೆಡ್ ಕಾನ್ಸ್ಟೇಬಲ್ ರಾಜೇಶ್ ಅನ್ನೋರು ಕೂಡ ಸಸ್ಪೆಂಡ್ ಆಗಿದ್ದಾರೆ. ಇವರನ್ನ ಸಸ್ಪೆಂಡ್ ಮಾಡಿದವರು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಅವರು ಈಗಾಗಲೇ ಆದೇಶವನ್ನ ಮಾಡಿದ್ದಾರೆ. ಇಬ್ಬರ ನೌಕರಿ ಹೋಯ್ತು. ಕುಟುಂಬಕ್ಕೆ ಹತ್ತು ಲಕ್ಷ ನೀಡ್ತೀವಿ ಅಂತ ಹೇಳಿ ಈಗ ಈಶ್ವರ ಖಂಡ್ರೆ ಅವರು ಹೇಳಿದ್ದಾರೆ. ಸರಿ, ತನಿಖೆ ಸಿ I ಡಿಗೆ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಅದರಲ್ಲಿ ಇನ್ನೊಂದು ಬರೆದಿದ್ದಾರೆ, ಈ ಆಂದೋಲನದ ಸಿದ್ಧಲಿಂಗ ಸ್ವಾಮಿಗೆ ಹಾಗೆ ಇನ್ನೊಬ್ಬರಿಗೆ ಬಿಜೆಪಿ ನಾಯಕರಿಗೆ ಇಲ್ಲಿ ಮುಗಿಸ್ಲಿಕ್ಕೆ ಅಂತ ಹೇಳಿ ಮಹಾರಾಷ್ಟ್ರದಿಂದ ಕರೆಸಿ ಸುಪಾರಿ ಎಲೆ ಅಡಿಕೆ ಕೊಟ್ಟಿದ್ದಾರೆ. ಅವ್ರು ತಿಂತಿದಾರೋ ಆರ್ ಎಂ ಡಿ ತಿಂತಾರೋ ಗೊತ್ತಿಲ್ಲ, ಇದೇನು ಸುಡ್ಗಾಡ ಹೇಳ್ತಾರಲ್ಲ, ಕೊಲೆ ಮಾಡೋದು ಕೂಡ ಒಂದು ಕಾರ್ಯ ಅಂತ, ಇದೊಂದು ದರಿದ್ರ ಕೆಲಸ ಅಂತ ಹೇಳ್ತಾರೆ. ಬದುಕಿಸ್ರಪ್ಪ ಹೇಳ್ತೀನಿ, ಸುಪಾರಿ ತಗೊಂಡು ಕೊಲ್ಲೋದಾದ್ರೆ ನಿಮ್ಮನ್ನ ಯಾರೋ ಉಳಿಸ್ತಿರ್ಬೋದು. ಇಲ್ಲಿ ಇವರ ಒಂದು ಜಿಜ್ಞಾಸೆ ಏನಂದ್ರೆ, ನೀವು ಸಿ ಐ ಡಿ ಕೊಟ್ರೆ ಹೋಮ್ ಮಿನಿಸ್ಟರ್ ಆಲ್ರೆಡಿ ಹೇಳಿದ್ದಾರೆ, ಅವ್ರ ಕೈಯಲ್ಲಿ ಅದೇನ್ ಮಾಡ್ಬೇಕು ಆಮೇಲೆ ವರದಿ ತಗೊಂಬಂದು ತೋರಿಸ್ರಿ ಅಂದಾಗ ಇಲ್ಲಿ ಏನ್ ನ್ಯಾಯ ಸಿಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಸಿ ಬಿ ಐ ಕೊಟ್ರೆ, ಸಿ ಬಿ ಐ ಕೊಟ್ರೆ ನೀವು ನಮ್ಮನ್ನು ಕಂಟ್ರೋಲ್ ಮಾಡ್ತೀರಿ ಅಂತ ಹೇಳಿ ಇಲ್ಲಿ ಏನಾಗಿದೆ, ರಾಜಕೀಯ ಶುರುವಾಗ್ಬಿಟ್ಟಿದೆ. ಎಲ್ಲಿ ಗಾಯಕ್ಕೆ ಹುಳ ಸ್ಟಾರ್ಟ್ ಆಗ್ತವೆ, ಗಾಯಕ್ಕೆ ಬ್ಯಾಕ್ಟೀರಿಯಾಗಳು ಸ್ಟಾರ್ಟ್ ಆಗ್ತವೆ, ಆ ದೇಹ ಹೋಯಿತು ಅಂತಾನೆ ತಿಳ್ಕೊಳ್ಳಿ. ಎಲ್ಲಿ ರಾಜಕೀಯ ಬರ್ತದೆ ಒಂದು ಇಶ್ಯೂನಲ್ಲಿ, ಅಲ್ಲಿ ಅದರ ತೀವ್ರತೆ ಕಡಿಮೆ ಆಗ್ಬಿಡ್ತದೆ. ಯಾಕಂದ್ರೆ ಅವರು ಅವರೇ, ಇವರು ಅವರೇ, ಅಧಿಕಾರದಲ್ಲಿದ್ದಾಗ ಏನೇನೋ ಬಂದಿರ್ತವೆ. ಈಗ ಫೋಟೋಗಳು ವಿಡಿಯೋಗಳು ಹೊರಗಡೆ ಬರ್ತಾನೆ ಇದ್ದಾವೆ, ಬರ್ತಾನೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಿಮ್ದು ಒಂದಿಷ್ಟು ಫೋಟೋಗಳು ನಾವು ಕಳಿಸ್ತೀವಿ. ಜನರು ಕೇಳ್ತಾ ಇದ್ದಾರೆ, ನೀವೇನು ಆಡಳಿತ ಮಾಡ್ತಾ ಇದ್ದೀರಾ ಅಥವಾ ಸಿ ಡಿ ವಿಡಿಯೋಗಳನ್ನ ಕಲೆಕ್ಟ್ ಮಾಡ್ತಾರೋ ಒಂದು ಏಜೆನ್ಸಿ ಆಗಿದ್ದೀರಾ ನೀವು ಅಂತ ಕೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಯಾರ್ಯಾರ ಹತ್ರ ಎಷ್ಟು ಸಿ ಡಿ ಇದ್ದಾವೋ, ಸಿ ಡಿ ಅಂಗಡಿನಲ್ಲಾದ್ರೂ ಕೂಡ ಪ್ರಾಯಶಃ ಅಷ್ಟೊಂದು ಸಿ ಡಿಗಳು ಇದಾವಿಲ್ಲ ಗೊತ್ತಿಲ್ಲ, ಅಷ್ಟೊಂದು ಈಗ ಬರ್ತಾ ಇದ್ದಾವೆ. ಇದು ದುರಂತ. ಇಲ್ಲಿ ಡಿ ಸಿ ಎಂ ಹೇಳಿದ್ದಾರೆ ಅವರು ಅವಶ್ಯಕತೆ ಅಂದ್ರೆ ಇದು ರಾಜೀನಾಮೆ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಹಾಗೆ ಇಲ್ಲಿ ಈ ಟೆಂಡರ್ ಫೋಟೋಗಳದ್ದು ವಿಡಿಯೋಗಳದ್ದು ಮುಗಿಯೋದು ಯಾವಾಗ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ದಿನ ಎಂದು ಇಂದಾದ್ರೂ ಮುಗಿಸ್ಬಿಡಿ, ಟ್ವೆಂಟಿ ಟ್ವೆಂಟಿ ಫೈವ್ಗೆ ಒಂದು ಒಳ್ಳೆಯ ರಾಜಕೀಯ ನೀಡಿ, ರಾಜಕಾರಣಿಗಳಾಗಿ ಉತ್ತಮ ಸಮಾಜವನ್ನ ನಿರ್ಮಿಸಿ ಅಂತ ಹೇಳ್ಬೋದು. ಇಲ್ಲಿ ಆ ಪ್ರಕಾಶ್ ಕಪನೂರ್ ಅಂತ ಹೇಳಿ ರಾಜು ಕಪನೂರ್ ಏನಿದಾರಲ್ಲ, ಈಗ ಯಾರು ಆರೋಪ ಮಾಡಿದಾರಲ್ಲ ಅವ್ರ ಎಫ್ I R ನಲ್ಲಿ ಇದ್ದಾರೆ ಅವರು, ಅವರ ತಮ್ಮ ನಿನ್ನೆ ಒಂದು ಆ ದಾಖಲೆಗಳನ್ನ ರಿಲೀಸ್ ಮಾಡ್ತಾರೆ. ಐವತ್ತೆಂಟು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಈಗ ಆತನ ಅಕೌಂಟಿಗೆ, ಅಂದ್ರೆ ಈಗೇನು ಸಚಿನ್ ಇದಲ್ಲ ಪಾಂಚಾಳ್ ಅಕೌಂಟಿಗೆ ಹೋಗಿದೆ ಅಂತ ಹೇಳಿ ದಾಖಲೆಯನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ನಮ್ಮಣ್ಣ ಪ್ಲಸ್ ಇನ್ನೊಬ್ರು ಎಲ್ಲರೂ ಸೇರಿ ಈತ ಟೆಂಡರ್ ತಗೊಳುವಾಗ ಹಣಕಾಸಿನ ಸಹಾಯ ಮಾಡಿದ್ರು. ಹಣ ಕೇಳಿಕ್ ಹೋದಾಗ ನಮ್ಮ ಹೆಸರು ಬರ್ದಿಟ್ಟು ಸತ್ರ ನಾವೇನ್ ಮಾಡ್ಬೇಕು, ನಾವು ಕೊಟ್ಟವ್ರು ನಾವು ಆ ಹಣ ತಗೋಬೇಕು ಅಂದ್ರೆ ನಾವೇನ್ ಸಾಯ್ಬೇಕು ಅನ್ನೋ ಅರ್ಥದಲ್ಲಿ ಇಲ್ಲಿ ಬೇರೆ ಬೇರೆ ರೀತಿಯಿಂದ ಬಂದು ಹಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಹಣ ನಾವು ಕೇಳಿಕ್ ಹೋದಾಗ ಈ ರೀತಿ ಮಾಡಿದ್ರೆ ನಮ್ಮ ಅಣ್ಣನ ತಪ್ಪಿಲ್ಲ, ನಮ್ಮ ಅಣ್ಣನ ಹಿಂದೆ ಯಾರೊಬ್ಬರು ವೈರಿಗಳು ಈ ರೀತಿ ಮಾಡಿಸ್ತಾ ಇದ್ದಾರೆ. ವೀಕ್ಷಕರು ಒಂದು ಹೇಳ್ತಾನೆ ಇಲ್ಲಿ, ಇಲ್ಲಿ ವಾಲ್ಮೀಕಿ ಹಗರಣ, ಮೂಡ ಹಗರಣ ಜೊತೆಗಾಯ್ತು, ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಹೇಳಿ. ಕಾರ್ಯಕರ್ತರು ಕೇವಲ ಕಾರ್ಯಕರ್ತರಾಗೇ ಇರ್ತಾರೆ. ಉದಾಹರಣೆ, ಈಗ ಮೊನ್ನೆ ಚನ್ನಪಟ್ಟಣಕ್ಕೆ ಕುಮಾರಸ್ವಾಮಿ ಅವರ ಮಗನ ತಗೊಂಬಂದ್ರು, ಅಲ್ಲಿ ಬೊಮ್ಮಾಯಿ ಅವರ ಮಗನ ಭರತನ ತಗೊಂಬಂದ್ರು. ಅಂದ್ರೆ ಹೇಳೋದು ಹೇಳ್ತೀರಿ ನೀವೆಲ್ಲರೂ, ನೀವು ಕಡೆಗೆ ನಿಮ್ಮ ಮೊಮ್ಮಗ ಬಂದ್ರು ಅಲ್ಲೇ ಇರ್ತಾರೆ, ನಾವು ಮಾತ್ರ ಗುಲಾಮ್ಗಿರಿ ನಿಮ್ದು ಮಾಡ್ತಾನೆ ಇರೋದು ಅಂತ ಹೇಳಿ ಕಾರ್ಯಕರ್ತರಲ್ಲಿ ಭ್ರಮ ನಿರಸನ ಆಗಿದೆ. ಹೀಗಾಗಿ ಬಿಜೆಪಿಯ ಈ ಸೋಲು ಅಂತ ಹೇಳಿ ಕೆಲವೊಬ್ರು ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಜನಸಾಮಾನ್ಯ ಕೂಡ ಅಲ್ಲಿ ಅಧಿಕಾರದ ಗದ್ದಿಗೆ ಹಿಡಿದಾಗ ಏನಾದರೂ ಸಾಧ್ಯ. ಯಾಕಂದ್ರೆ ಜನಸಾಮಾನ್ಯರಿಗೆ ಜನಸಾಮಾನ್ಯರ ಸಮಸ್ಯೆಗಳು ಗೊತ್ತಿರ್ತವೆ. ಇಲ್ಲಾಂದ್ರೆ ಹೇಳ್ತಾರಲ್ಲ, ಸುಂಕದವ್ರ ಮುಂದೆ ಸುಖ ದುಃಖ, ಹಾಗೆ ಶ್ರೀಮಂತರಿಗೆ ಬಡವರ ಸಮಸ್ಯೆ ಗೊತ್ತಾಗಲ್ಲ. ಇದು ವಾಸ್ತವ ಕೂಡ. ವೀಕ್ಷಕರೇ, ಇಲ್ಲಿ ಆ ಇಬ್ಬರು ಅಂತ ಸಸ್ಪೆಂಡ್ ಆದ್ರು, ಕಡೆಗೆ ಇಲ್ಲಿ ಏನಾದ್ರೂ ಕೂಡ ಮುಳುವಾಗೋದು ಮಾತ್ರ ಪೊಲೀಸರಿಗೆ. ಯಾಕಂದ್ರೆ ಏನಾದ್ರೂ ಕೂಡ ಅಲ್ಲಿ ತೂಗುಗತ್ತಿ ತಲೆ ಮೇಲೆ ಇರ್ತದೆ. ಪಾಪ ಇಬ್ಬರು ಸಸ್ಪೆಂಡ್ ಆಗಿದ್ದಾರೆ. ಇನ್ನು ಮುಂದೆ ಇದು ರಾಜಕೀಯ ಯಾವ ರೀತಿಯಿಂದ ತಿರುವು ತಗೋತದೆ ಹೇಳ್ತಾರಲ್ಲ, ಹೊಸ ವರ್ಷದ ಬೋಣಿಗೆ ಒಂದು ಮೂರು ದಿವಸ ಬಿಟ್ಟು ನಾಲ್ಕನೇ ದಿವಸ ಗುಲ್ಬರ್ಗ ಚಲೋ ಅಂದ್ರು. ಅಂದ್ರೆ ಇದು ಒಂದು ರೀತಿಯಿಂದ ಆಂದೋಲನ ಆಗಿದೆ, ಬಿಜೆಪಿ ಆಂದೋಲನ.
ಒಂದು ತಾರ್ಕಿಕ ಅಂತ್ಯ ಬರಬೇಕು ಅಂದ್ರೆ ಇಲ್ಲಿ ಜನರು ತಮ್ಮದೇ ರೀತಿಯಲ್ಲಿ ವಿಶ್ಲೇಷಕರಾಗಬೇಕು. ಮುಂದಿನ ಚುನಾವಣೆಯಲ್ಲಿ ಯಾರು ಏನು ಪಕ್ಷಗಳಂತಲ್ಲ, ವ್ಯಕ್ತಿಯಿಂದ ಬಂದ್ಬಿಡ್ಲಿ ಅಂತ ಹೇಳ್ತಾರೆ. ಅವಾಗಲೇ ಜನ ಇಲ್ಲಿ ಸಮಾಜ ಸುಧಾರಿಸೋದು, ಜನರು ಕೂಡ ಕಣ್ಣನ್ನ ತೆರಿಬಹುದು ಅಂತ ಹೇಳ್ತಾನೆ. ಈಗ ಈ ಕೆಸರಾಟ ಇನ್ನು ಯಾರು ಯಾರ ಜೊತೆಗೆ ಆಗ್ತದೆ, ಮುಂದೆ ಎಲ್ಲವನ್ನ ಗರುಡ ನಿಮ್ಗೆ ತೋರಿಸ್ತದೆ. ನಮಸ್ಕಾರ.
ಸಚಿನ್ ಪಾಂಚಾಳ್ ಅಂತ ಒಬ್ಬ ವ್ಯಕ್ತಿ ಬೀದರ್ದಾಗ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದಂಥ ನಮ್ಮ ಸಹೋದರ ರಾಜು ಕಪನೂರ್ ಅವ್ರ ಮೇಲೆ ಸುಮ್ಮ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ. ಅವನಿಗೆ ಏನು ಅಮೌಂಟ್ ಕೊಡಬೇಕು ಅಂತ ಹೇಳಿ ಸುಮ್ಮ ಆರೋಪ ಮಾಡಿ ಡೆತ್ ನೋಟ್ ಬರೆದಿದ್ದಾನೆ. ಇದು ಅಮೌಂಟ್ ಅವನಿಗೆ ಕೊಟ್ಟ ಒಂದು ಟೆಂಡರ್ ಹಾಕೋ ಸಲುವಾಗಿ ಇ ಎಮ್ ಡಿ ಅಮೌಂಟ್ ಅರವತ್ತು ಲಕ್ಷ ರೂಪಾಯಿದು ಏನದಲ್ರಿ, ಅಕೌಂಟ್ ಪೇ ಮಾಡೋದೇ ಅದ ರೀ. ಅಷ್ಟು ಈಗ ಅಷ್ಟು ಅಕೌಂಟ್ ಪೇ ಮಾಡೋದೇ ಅದ ರೀ. ಅವ ಏನು ಮಾಡ್ತಾನೆ ರೀ, ಉಲ್ಟಾ ಇವರೇ ಕೊಡ್ಬೇಕಂತ ಹೇಳಿ ಡೆತ್ ನೋಟ್ದಾಗ ಬರ್ದು ಡೆತ್ ಆಗ್ಯಾನ ಸರ್. ಏನು ಆ ಡೆತ್ ನೋಟ್ ಬರೇ ಅಳೆಗೆ ಬೀರಿ ಅವ್ನು ಕೂಡ ಇಬ್ಬರು ಮೂಗರ್ ರೀ. ಉದ್ದೇಶಪೂರ್ವಕವಾಗಿ ರಾಜು ಕಪೂರ್ ಏನಾರ ಕುಗ್ಗಿಸ್ಬೇಕಂತ ಹೇಳಿ ಆ ಥರ ಮಾಡೋದು. ಆ ಏನದ ಪೊಲೀಸರು ಸೂಕ್ತ ಕ್ರಮ ಏನದಲ್ರಿ, ಅವ್ನು ಕೂಡ ಯಾರ್ಯಾರು ಹರ ಅದು ಪೂರಾ ಸೂಕ್ತ ಕ್ರಮವಾಗಿ ತನಿಖೆ ಆಗ್ಬೇಕಂತ ಹೇಳಿ ನಮ್ದೊಂದು. ಮನೋಜ್ ಸೆಳ್ಳೆ ಅಂತಾರೆ ರೀ, ಪಪ್ಪು ಪಾಟೀಲ್ ಅಂತಾರೆ ರೀ, ಸಿದ್ಧಾರ್ಥ್ ಪ್ರಸಾದ್ ಅಂತಾರೆ. ಇವರೆಲ್ಲ ಸೊಲ್ಲಾಪುರದವ್ರು ರೀ. ಬಿಸ್ನೆಸ್ ಮಾಡ್ಬೇಕಂತಾರೆ, ಕಾಂಟ್ರಾಕ್ಟರ್ ಕೆಲಸ ಮಾಡ್ಬೇಕಂತ ಹೇಳಿ ಅವನಿಗೆ ಅಮೌಂಟ್ ಕೊಟ್ಟಿದ್ದಾರೆ ಸರ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.